ಇಲ್ಲಿ ನೋಡಿ, ನಾನು ಅರ್ಧ ಕೆ ಜಿ ಆಗಷ್ಟ ಟೊಮ್ಯಾಟೋನ ತೊಗೊಂಡಿದ್ದೀನಿ ರೀ. ಈ ಟೊಮ್ಯಾಟೋನ ತೊಳೆದ್ಬಿಟ್ಟು ಕಾಟನ್ ಬಟ್ಟೆಯಿಂದ ಒರೆಸ್ಬಿಟ್ಟು ತೊಗೊಂಡಿನಿ ರೀ. ಈಗ ಈ ಟೊಮ್ಯಾಟೋನ ಕಟ್ ಮಾಡ್ಕೋತೀನಿ ರೀ. ನೋಡಿ, ಮಧ್ಯಕ್ಕಿರುವ ಭಾಗವನ್ನು ಈ ರೀತಿ ತೆಗೆದ್ಬಿಟ್ಟು ತೊಗೋತೀನಿ ರೀ. ನೋಡಿ, ನಾನು ದಪ್ಪ ದಪ್ಪಾಗಿಯೇ ಕಟ್ ಮಾಡ್ಕೋತೀನಿ. ನೀವು ಇದಕ್ಕಿಂತ ಸಣ್ಣದಾಗಿನೂ ಕಟ್ ಮಾಡ್ಕೋಬೋದು ಅಥವಾ ಉದ್ದುದಾಗಿನೂ ಕಟ್ ಮಾಡಿಬಿಟ್ಟು ತೊಗೋಬೋದು. ನೋಡಿ, ಇದು ಅರ್ಧ ಕೆ ಜಿ ಟೊಮ್ಯಾಟೊ ಅದ ರೀ. ಈಗ ನೋಡಿ, ಆ ಉಳಿದಿರುವ ಟೊಮ್ಯಾಟೋವನ್ನು ಕಟ್ ಮಾಡ್ಕೊಂಡು ಬರ್ತೀನಿ ರೀ. ಇದೇ ರೀತಿಯೇ ಕಟ್ ಮಾಡ್ಕೋತೀನಿ. ನೋಡಿ, ಎಲ್ಲ ಟೊಮ್ಯಾಟೋವನ್ನು ಕಟ್ ಮಾಡ್ಕೊಂಡಿದ್ದೀನಿ. ಈಗ ಈ ಟೊಮ್ಯಾಟೋನ ನಾನು ಮಿಕ್ಸಿ ಜಾರಿಗೆ ಹಾಕೋತೀನಿ ರೀ. ನೋಡಿ, ಈ ಟೊಮ್ಯಾಟೊ ಚಟ್ನಿಯನ್ನು ನೀವು ಎಷ್ಟು ದಿನ ಬೇಕಾದರೂ ಸ್ಟೋರ್ ಮಾಡಿಟ್ಕೊಂಡು ತಿನ್ಬೋದು. ನೋಡಿ, ನಾನಿಲ್ಲಿ ಒಂದು ಗಡ್ಡಿ ಬೆಳ್ಳುಳ್ಳಿಯನ್ನು ಹಾಕ್ತಾಯಿದ್ದೀನಿ ರೀ. ನಾನು ಒಂದು ಎಂಟೊಂಬತ್ತು ಹೆಸಳನ್ನು ಹಾಕೀನಿ. ಸಣ್ಣ ನಿಂಬೆ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಹಾಕ್ತಾಯಿದ್ದೀನಿ ರೀ. ಇದಕ್ಕೆ ನೋಡಿರಿ, ಖಾರ ಮೂರು ಸ್ಪೂನ್ ಆಗಷ್ಟು ರೆಡ್ ಚಿಲ್ಲಿ ಪೌಡ್ರ್ ಸಾಕಾಗ್ತೈತೆ ರೀ. ಇಲ್ಲ ನೀವು ಜಾಸ್ತಿ ಖಾರ ಇಷ್ಟಪಡ್ತೀನಂದ್ರೆ ನೀವು ಇನ್ನೊಂದು ಸ್ಪೂನ್ ಅಥವಾ ಒಂದೂವರೆ ಸ್ಪೂನ್ ಆಗಷ್ಟು ಹಾಕೊಂಡ್ರು ನಡೀತದೆ ರೀ. ಇದಕ್ಕೆ ಮೂರು ಸ್ಪೂನ್ ಅಂತೂ ಸಾಕಾಗ್ತದೆ. ಹುಳಿ ಖಾರಕ್ಕೆ ತಕ್ಕಂಡು ಸಾರಿ ತಕ್ಕಂತೆಯೇ ಉಪ್ಪನ್ನು ಹಾಕೋರಿ. ನೋಡಿರಿ, ಕಡಿಮೆ ಬಿದ್ದರೆ ಮತ್ತೂ ಹಾಕೊಳಕ್ಕೆ ಬರ್ತದೆ. ಈಗ ಇದನ್ನು ಮಿಕ್ಸ್ ಮಾಡಿಕೊಂಡು ತರಿ ತರಿಯಾಗಿಯೇ ಗ್ರೈಂಡ್ ಮಾಡ್ಕೋತೀನಿ ರೀ ನಾನು. ನೋಡಿ, ತುಂಬ ಬೇಗನೆ ಮಾಡ್ಕೊಳ್ಳುವಂಥ ರೆಸಿಪಿ ರೀ ಇದು. ನೋಡಿ, ಈ ರೀತಿ ತರಿ ತರಿಯಾಗಿ ಗ್ರೈಂಡ್ ಆಗಿದೆ ರೀ. ಸಣ್ಣ ಫೈನ್ ಪೇಸ್ಟ್ ಥರ ಮಾಡಬೇಡ್ರಿ. ನೋಡಿ, ನೀರು ಹಾಕ್ತೇನೆ ಗ್ರೈಂಡ್ ಮಾಡ್ಬೇಕು ರೀ ಮತ್ತು. ನೋಡಿರಿ, ಈಗ ಇದನ್ನು ಸೈಡಿಗೆ ಇಡ್ತೀನಿ ನಾನು. ಇದನ್ನು ಆಮೇಲೆ ಯೂಸ್ ಮಾಡ್ತೀನಿ. ಈಗ ಇದಕ್ಕೆ ಒಗ್ಗರಣೆಯನ್ನು ಹಾಕೊಂಡ್ರಿ. ನೋಡಿ, ಒಗ್ಗರಣೆಗೆ ಆದಷ್ಟು ತಳ ದಿಪ್ಪಿರೋ ಪಾತ್ರೆಯನ್ನೇ ತೊಗೋರಿ. ಒಂದು ಆರು ಸ್ಪೂನ್ ಆಗಷ್ಟು ನಾನು ಎಣ್ಣೆಯನ್ನು ಹಾಕಿದ್ದೀನಿ. ನೋಡಿ, ಒಂದು ಸ್ಪೂನ್ ಆಗಷ್ಟು ಉದ್ದಿನಬೇಳೆ, ಒಂದು ಸ್ಪೂನ್ ಆಗಷ್ಟು ಕಡಲೆಬೇಳೆ, ಒಂದು ಅರ್ಧ ಸ್ಪೂನ್ ಆಗಷ್ಟು ಸಾಸಿವೆ, ಒಂದು ಅರ್ಧ ಸ್ಪೂನ್ ಆಗಷ್ಟು ಜೀರಿಗೆಯನ್ನು ಹಾಕ್ತಾಯಿದ್ದೀನಿ. ನೋಡಿ, ಕಡಲೆಬೇಳೆ ಉದ್ದಿನಬೇಳೆ ಎಲ್ಲನೂ ಫ್ರೈ ಆಗಲಿ ರೀ. ನೋಡಿ, ಸ್ವಲ್ಪ ಇದಕ್ಕೆ ಎಣ್ಣೆ ಜಾಸ್ತಿನೇ ಬೇಕು ರೀ. ನೋಡಿ, ಒಂದು ಎರಡು ಒಣ ಮೆಣಸಿನ್ಕಾಯಿನ ಹಾಕಿದ್ದೀನಿ, ಸ್ವಲ್ಪ ಕರಿಬೇವು ಸೊಪ್ಪು. ನೋಡಿ, ಕಡಲೆಬೇಳೆ ಉದ್ದಿನಬೇಳೆ ಕೆಂಪಗಾದ ಮೇಲೆ ಹಾಕಬೇಡ್ರಿ. ಮತ್ತು ಇವೆಲ್ಲ ಫ್ರೈ ಮಾಡೋಟಿಗೆ ಅವು ಜಾಸ್ತಿ ಕೆಂಪಾಗಿ ಅವಾಗ ಕೈ ಕೈ ಟೇಸ್ಟ್ ಬರ್ತದೆ ರೀ. ಮತ್ತು ಅವು ಸೀದ್ ಹೋಗ್ಬಿಡ್ತಾವೆ. ಲೋ ಫ್ಲೇಮ್ದಲ್ಲಿಟ್ಟನೆ ಇಂಗನ್ನು ಹಾಕ್ರಿ, ಇಂಗನ ಫ್ಲೇವರು ಚೆನ್ನಾಗಿ ಬರ್ತದೆ. ಹಿಂಗೆ ಡೈಜೆಷನ್ಗೂ ತುಂಬಾ ಒಳ್ಳೇದು ರೀ. ಮತ್ತಿಲ್ಲಿ ಹತ್ತು ಬೆಳ್ಳುಳ್ಳಿ ಹೆಸಳನ್ನು ಜಜ್ಜಿ ಹಾಕ್ತಾ ಇದ್ದೀನಿ ರೀ. ಪೇಸ್ಟ್ ಇದ್ರೆ ಹಾಕಬೇಡ್ರಿ. ನೋಡಿ, ಈ ರೀತಿ ಜಜ್ಜಿ ಹಾಕಿದ್ರೆ ಫ್ಲೇವರ್ ತುಂಬಾ ಚೆನ್ನಾಗಿ ಕೊಡ್ತದೆ ರೀ. ಆ ಬೆಳ್ಳುಳ್ಳಿಯನ್ನು ಫ್ರೈ ಮಾಡಿಬಿಟ್ಟು ತೊಗೊಂಡಿನಿ ರೀ. ಮೀಡಿಯಮ್ ಫ್ಲೇಮ್ದಲ್ಲಿಟ್ಟೆ ಫ್ರೈ ಮಾಡ್ಕೊಡಿ. ಸ್ವಲ್ಪ ಅರಿಶಿನ ಒನ್ ಫೋರ್ ಟೀ ಸ್ಪೂನ್ ಎಣ್ಣೆಯಲ್ಲಿ ಹಾಕ್ರಿ, ಕಲರ್ನು ಚೆನ್ನಾಗಿ ಬರ್ತದೆ. ನೋಡಿ, ಬೆಳ್ಳುಳ್ಳಿ ಹಿಂಗು ಕರಿಬೇವು ಎಲ್ಲನೂ ಫ್ರೈ ಆಗ್ಯದ. ಈಗ ನೋಡಿ, ಆ ರುಬ್ಬಿಟ್ಕೊಂಡಿರುವಂಥ ಟೊಮ್ಯಾಟೊ ಖಾರ ಹುಳಿಯನ್ನು ಹಾಕೊಂಡ್ರಿ ನಾನು. ನೋಡಿ, ತರಿ ತರಿಯಾಗಿಯೇ ಗ್ರೈಂಡ್ ಮಾಡ್ಕೊರಿ. ನೋಡಿ, ಈಗ ಇದನ್ನು ನೋಡಿ ಎಣ್ಣೆಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ತೊಗೊಳೋಣ್ರಿ.
ನೋಡಿ, ಈಗ ಎಣ್ಣೆಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಇದನ್ನು ಲೋ ಫ್ಲೇಮ್ದಲ್ಲಿಟ್ಟು ಒಂದು ಏಳರಿಂದ ಎಂಟು ನಿಮಿಷ ಆಗಷ್ಟು ಬೇಯಿಸಿ ತೊಗೋಬೇಕ್ರಿ. ಮಧ್ಯಕ್ಕೆ ಒಂದೆರಡು ಸಲ ನೀವು ಓಪನ್ ಮಾಡಿಬಿಟ್ಟು ಮತ್ತು ತಿರುವಾಡಿ ಮತ್ತೆ ಮುಚ್ಚಿರಿ. ನೋಡಿ, ಎಣ್ಣೆ ಚೆನ್ನಾಗಿ ಸಪ್ರೇಟಾಗಿ ನೋಡಿ ಚೆನ್ನಾಗಿ ಬೇಯ್ದ ಮೇಲೆ ಅವಾಗ ಗಟ್ಟಿನೂ ಆಗ್ತದೆ ರೀ. ಇದು ಎಣ್ಣೆ ಎಲ್ಲ ಸಪ್ರೇಟಾಗಿ ಚೆನ್ನಾಗಿ ಟೊಮೆಟೊ ಬೇಯ್ಬೇಕು ರೀ. ನೋಡಿ, ಮಧ್ಯಕ್ಕೆ ಈ ರೀತಿ ಒಂದು ಎರಡು ಸಲ ತೆಗೆದ್ಬಿಟ್ಟು ನೀವು ಬೇಯಿಸ್ಬಿಟ್ಟು ತಗೋರಿ. ನೋಡಿ, ಎಣ್ಣೆ ನೋಡಿ ಸಪ್ರೇಟಾಗಿ ಬೇಯ್ದ ಮೇಲೆ ವಾಸನೆನೂ ತುಂಬಾ ಚೆನ್ನಾಗಿ ಘಮ ಘಮನೆ ಬರ್ತಿರ್ತದೆ ರೀ. ನಿಮಗೆ ಬೇಯ್ದಿದ್ದು ಗೊತ್ತೂ ಆಗ್ತದೆ. ಇದಕ್ಕೆ ಒಂದು ಅರ್ಧ ಸ್ಪೂನ್ ಆಗಷ್ಟು ಹುರಿದಿರುವ ಜೀರಿಗೆ ಪುಡಿಯನ್ನು ಹಾಕ್ತಾಯಿದ್ದೀನಿ. ಒಂದು ಅರ್ಧ ಸ್ಪೂನ್ ಆಗಷ್ಟು ಹುರಿದಿರುವ ಸಾಸಿವೆ ಪುಡಿ. ಇಲ್ಲ ನಮ್ಮ ಕಡೆ ಏನೂ ಇಲ್ಲ ಇವಂದ್ರೆ ಒಂದು ಅರ್ಧ ಸ್ಪೂನ್ ಆಗಷ್ಟು ಜೀರಿಗೆ, ಸಾಸಿವೆ, ಒನ್ ಫೋರ್ ಟೀ ಸ್ಪೂನ್ ಆಗಷ್ಟೇ ಮೆಂತ್ಯ ಕಾಳನ್ನು ಹುರಿದ್ಬಿಟ್ಟು ಪೌಡ್ರ್ ಮಾಡಿದ್ರೆ ಹಾಕ್ರಿ. ಇಲ್ಲ ಕಲ್ಲಿದ್ರೆ ಕಲ್ಲಿನಲ್ಲಿ ಕುಟ್ಬಿಟ್ಟು ಹಾಕ್ಬೋದು. ಈ ಮೆಂತ್ಯ ಜೀರಿಗೆದಿಂದ ಫ್ಲೇವರು ತುಂಬ, ಆ ಸಾಸಿವೆ ಪೌಡ್ರದಿಂದ ಫ್ಲೇವರ್ ತುಂಬಾ ಚೆನ್ನಾಗಿ ಬರ್ತದೆ ರೀ. ಅದನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿ ಮತ್ತು ಲೋ ಫ್ಲೇಮ್ದಲ್ಲಿಟ್ಟನೆ ಐದು ನಿಮಿಷ ಅದನ್ನೇ ಏನು ಮಾಡ್ಬೇಕು ರೀ, ಬೇಯಿಸ್ಬಿಟ್ಟು ತೊಗೋಬೇಕು. ನೋಡಿ, ಈ ಕಲರ್ನು ಎಷ್ಟು ಚೆನ್ನಾಗಿ ಬಂದದ್ರಿ ನೋಡಿ, ಗಟ್ಟಿನೂ ಆಗಿರ್ತದೆ. ಎಣ್ಣೆ ಈ ರೀತಿ ಸಪ್ರೇಟ್ ಆಗುವವರೆಗೂ ಒಂದು ಬೇಯಿಸ್ಬಿಟ್ಟು ತೊಗೋಬೇಕ್ರಿ ಇದನ್ನು. ನೋಡಿರಿ, ಒಂದು ಹನ್ನೆರಡರಿಂದ ಹದಿಮೂರು ನಿಮಿಷ ಅಂತೂ ಬೇಕೇ ಬೇಕು. ಆದಷ್ಟು ಪಾತ್ರೆ ತಳ ದಿಪ್ಪಿರೋ ನೋಡಿ ತಗೋರಿ. ನಾನು ಗ್ಯಾಸನ್ನು ಆಫ್ ಮಾಡಿದ್ದೀನಿ. ಹೈ ಫ್ಲೇಮ್ದಲ್ಲಿಟ್ಟನು ನೋಡಿ ಒಂದು ಎರಡು ನಿಮಿಷ ಆಗಷ್ಟು ಕೈ ಆಡಿಸ್ಕೊಂಡು ನೋಡಿ, ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ ಇದನ್ನು ನೀವು ಟೊಮ್ಯಾಟೊ ಚಟ್ನಿನೂ ಕರಿಬೋದು, Tomato pachadi ಅಂತಲೂ ಕರೀತಾರೆ, ಇದಕ್ಕೆ ಟೊಮ್ಯಾಟೊ ಉಪ್ಪಿನಕಾಯಿ ಅಂತಲೂ ಕರೀತಾರೆ. ಇದು ಒಂದಿದ್ರೆ ಸಾಕ್ರಿ. ಇದನ್ನು ನೀವು ಚಪಾತಿ, ರೊಟ್ಟಿ, ಬಿಸಿ ಅನ್ನ, ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ, ದೋಸೆ ಎಲ್ಲದಕ್ಕೂ ಬೆಸ್ಟ್ ಕಾಂಬಿನೇಷನ್ ರೀ. ಇದನ್ನು ಆರದ್ಮೇಲೆ ನೀವು ಏರ್ ಟೈಟ್ ಡಬ್ಬಾದಾಗ ಹಾಕಿಬಿಟ್ಟು ಎಷ್ಟು ದಿನ ಆದ್ರೂ ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು. ಇಲ್ಲ ಅಂದ್ರೆ ನೀವು ಅನ್ನಕ್ಕೆ ಇದನ್ನು ಕಲಿಸ್ಕೊಂಡ್ರೆ ಒಂದು ಸ್ಪೂನ್ ಆಗಷ್ಟು ತುಪ್ಪ ಹಾಕ್ಕೊಂಡು ಟೇಸ್ಟ್ ಮಾಡಿರಿ, ತುಂಬಾ ಚೆನ್ನಾಗಿರ್ತದೆ. ಈ Tomato Chutney ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತ ತಿಳಿಸ್ರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪೀಸ್ ಸಾರಿ ಹೊಸ ರೆಸಿಪಿ ಜೊತೆ ಸಿಗೋಣ. ಧನ್ಯವಾದ.